ನಮಸ್ತೆ ವೀಕ್ಷಕರೇ, Dina Bhavishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಮೀತಾ. ಎರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದು, ವಿಶಾಖ ನಕ್ಷತ್ರ, ತುಲಾ ರಾಶಿ. ಈ ದಿನದ ದಿನ ಭವಿಷ್ಯದಲ್ಲಿ ಹನ್ನೆರಡು ರಾಶಿಯವರ ಫಲಾನುಫಲಗಳನ್ನ ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದೇಹದಲ್ಲಿ ಆಲಸ್ಯ, ಅಂದ್ರೆ ಎಲ್ಲೋ ಒಂದ್ ಸ್ವಲ್ಪ ಆ ಮೈಗೆ ಹುಷಾರಿಲ್ದಿರಾಗಿರ್ಬೋದು ಅಥವಾ ತಲೆನೋವು, ಕೆಮ್ಮು, ಈ ತರ ಏನಾದ್ರು ಸಣ್ಣ ಸಣ್ಣ ಒಂದು ಆಲಸ್ಯ ಇರುತ್ತೆ. ಸೊ ಆ ದೇಹದಲ್ಲಿ ಆಲಸ್ಯ ಬಂದಾಗ ಸ್ವಲ್ಪ ಮನೇಲೆ ಇರಕ್ಕೆ ಟ್ರೈ ಮಾಡಿ. ಹಾಗೆ ಕುಟುಂಬದಲ್ಲಿ ಸೌಖ್ಯ, ಕುಟುಂಬದಲ್ಲಿ ತುಂಬಾ ಚೆನ್ನಾಗಿರ್ತೀರಾ. ಕುಟುಂಬದ ವಿಚಾರ ಅಂತ ಬಂದಾಗ ತುಂಬಾ ಹ್ಯಾಪಿ ಆಗಿರ್ತೀರಾ. ತಾಯಿಯ ಆರೋಗ್ಯದಲ್ಲಿ ಚೇತರಿಕೆ, ನಿಮ್ಮ ತಾಯಿಗೆ ಏನಾದ್ರೂ ಹುಷಾರಿಲ್ಲ ಅಂತಂದ್ರೆ ಅವ್ರು ಸ್ವಲ್ಪ ಚೆನ್ನಾಗಾಗಿರ್ತಾರೆ, ಅವ್ರನ್ನ ನೋಡಿ ನಿಮ್ಗೆ ಸ್ವಲ್ಪ ಖುಷಿ ಆಗತ್ತೆ. ಹಾಗೆ ಮಕ್ಕಳ ಜೊತೆ ಸ್ವಲ್ಪ ಕಿರಿಕಿರಿ, <clears throat> ಮಕ್ಕಳನ್ನ ಸ್ವಲ್ಪ ಆ ಕಿರಿಕಿರಿ ಮಾಡಿದಾಗ ಅವ್ರನ್ನೇನು ಅನ್ಬೇಡಿ, ಯಾಕಂದ್ರೆ ಮಕ್ಳ ಕಿರಿಕಿರಿ ಇದ್ದೇ ಇರುತ್ತೆ, ಯಾಲ್ ಎಲ್ಲಿ ಕಿರಿಕಿರಿ ಇರಲ್ಲ. ಹಾಗೆ ಇವತ್ತು ಏನಪ್ಪಾ ಮೇಷರಾಶಿಯವರಿಗೆ ಒಂದು ಸಣ್ಣ ರೆಮಿಡಿ ಹೇಳ್ತೀನಿ, ಟಿಪ್ಸ್. ತೊಗರಿ ಬೇಳೆನ ದೇವಸ್ಥಾನಕ್ಕೆ ಕೊಡಿ. ತೊಗರಿ ಬೇಳೆ ಆಗಿರ್ಬೋದು, ತೊಗರಿ ಕಾಳಾಗಿರ್ಬೋದು, ದೇವಸ್ಥಾನ ಕೊಡಿ. ದೇವಸ್ಥಾನಕ್ಕೆ ಕೊಟ್ಟಿಲ್ಲ ಅಂದ್ರುನು ಮುಖ್ಯವಾಗಿ ದೇವಸ್ಥಾನದ ಹೊರಗಡೆ ಇರ್ತಾರಲ್ಲ ಅವ್ರಿಗೆ ಕೊಡಿ. ಅವ್ರು ಏನಾದ್ರೂ ಊಟ ಮಾಡ್ಕೊಂಡ್ ತಿಂತಾರೆ. ಯಾರಿಗಾದ್ರೂ ತುಂಬಾ ಬಡವರಿಗೆ, ತುಂಬಾ ನಿರ್ಗತಿಕರಿಗೆ ಈ ತೊಗರಿ ಬೇಳೆಯನ್ನ ದಾನವಾಗಿ ಕೊಡಿ. ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು, ನೂರು ಗ್ರಾಮು, ಇನ್ನೂರು ಗ್ರಾಮು, ಕಾಲ್ ಕೆಜಿ ಎಷ್ಟಾಗುತ್ತೋ ಅಷ್ಟೊಂದು ಕೊಡಿ. ಎರಡನೇ ರಾಶಿ ವೃಷಭ ರಾಶಿ. ಸೊ ವೃಷಭ ರಾಶಿ ಈ ದಿನ ವೃಷಭ ರಾಶಿಯವರಿಗೆ ತುಂಬಾ ಚೆನ್ನಾಗಿದೆ, ತುಂಬಾ ಹ್ಯಾಪಿ ಡೇ ಅಂತ ಹೇಳ್ಬೋದು. ಹ್ಮ್ ಕುಟುಂಬದಲ್ಲೂ ತುಂಬಾ ಹ್ಯಾಪಿಯಾಗಿ ತುಂಬಾ ಚೆನ್ನಾಗಿರ್ತೀರಿ. ತಾಯಿ ಜೊತೆ ಕಿರಿಕಿರಿ ಮಾಡ್ಕೋತೀರಾ, ಎಲ್ಲಾ ಚೆನ್ನಾಗಿದ್ದು ಎಲ್ಲಾದ್ರೂ ಒಂದ್ ಕಡೆ ಇರ್ಬೇಕಲ್ವಾ, ಕಿರಿಕಿರಿ ಹಾಗೆ ಹೀಗೆ ಅಂತ. ಸೊ ತಾಯಿ ಜೊತೆ ಒಂಚೂರು ಕಿರಿಕಿರಿ ಆಗಿರುತ್ತೆ. ಅದ್ ಬಿಟ್ರೆ ಹಣಕಾಸು ವ್ಯವಹಾರ ಅಭಿವೃದ್ಧಿ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ನೀವೇನಪ್ಪ ಮಾಡ್ಬೇಕು ಪರಿಹಾರ ಅಂತಂದ್ರೆ ಸಿಂಪಲ್, ಹ್ಮ್ ಹಾಲನ್ನ ದೇವ್ರ ಮುಂದೆ ಇಟ್ಬಿಟ್ಟು ಮನೆಯಲ್ಲಿ ಸ್ವಲ್ಪ ಆ ಮಂಡಿಯೂರಿ ಕೂತು ಸ್ವಲ್ಪ ದೇವ್ರನ್ನ ಪ್ರೇಯರ್ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ, ನಿಮ್ಮ ದೇವ್ರ ಮನೆಯಲ್ಲಿ ಬೆಳಗ್ಗೆನೆ ಇದನ್ ಮಾಡ್ಬೋದು. ಬೆಳಗ್ಗೆನೆ ಇದನ್ ಮಾಡ್ಕೊಂಡ್ರೆ ಆ ಡೇ ಇನ್ನ ತುಂಬಾ ಪಾಸಿಟಿವ್ ಆಗುತ್ತೆ ವೃಷಭ ರಾಶಿಯವ್ರಿಗೆ. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವ್ರಿಗೆ ಈ ದಿನ ತುಂಬಾ ಚೆನ್ನಾಗಿದೆ. ಹಣಕಾಸಿನಲ್ಲಿ ಅಭಿವೃದ್ಧಿ, ಹಾಗೆ ಕೆಲಸ, ಕೆಲಸದಲ್ಲಿ ಆ ಸ್ವಲ್ಪ ನಿಧಾನ, ಸ್ವಲ್ಪ ಸ್ಲೋ ಅಂತ ಹೇಳ್ಬೋದು. ಏನಾದ್ರೂ ಒಂದ್ ಮಾಡಕ್ ಹೋದ್ರೆ ಇವತ್ ಬೇಡ ಬಿಡು, ನಾಳೆ ಮಾಡೋಣ, ನಾಳೆ ಮಾಡೋಣ, ನಾಳಿದ್ ಮಾಡೋಣ, ಹಾಗೆ ನಾಳೆ ಏನಾದ್ರೂ ಹೇಳಿದ್ರೆ ಇವಾಗ ಮಾಡು ಅಂತ ಏನಾದ್ರೂ ಮಾಡೋಣ ಅಂತ ಅನ್ಕೊಂಡಿದ್ ಕೂಡ ಸ್ವಲ್ಪ ಆಮೇಲ್ ಮಾಡೋಣ, ಆವಾಗ ಮಾಡೋಣ, ಇವಾಗ ಮಾಡೋಣ ಅನ್ನೋ ಅಂತ ಒಂದು ಇದು ಪ್ರವೃತ್ತಿ ನಿಮ್ಮಲ್ಲಿ ಕಾಣ್ತಾ ಇರುತ್ತೆ. ಸೊ ಕೆಲ್ಸದಲ್ಲಿ ಸ್ವಲ್ಪ ಸೋಂಬೇರಿತನ ಅಂತಾನೆ ಹೇಳ್ಬೋದು. ಕುಟುಂಬ ಚೆನ್ನಾಗಿರುತ್ತೆ, ಕುಟುಂಬದಲ್ಲಿ ತುಂಬಾ ಚೆನ್ನಾಗಿರ್ತೀರಾ. ಸ್ನೇಹಿತರ ಜೊತೆ ಸ್ವಲ್ಪ ಕಿರಿಕಿರಿ, ಸ್ನೇಹಿತರು, ಫ್ರೆಂಡ್ಸು, ನಿಮ್ ಕೊಲೀಗ್ಸು ಯಾರಾದ್ರೂ ಇರ್ಬೋದು, ಏನೋ ಸಣ್ಣ ಸಣ್ಣ ವಿಷಯಕ್ಕೆ ಒಂಚೂರು ಏನಾದ್ರೂ ಕಿರಿಕಿರಿ ಮಾಡ್ಕೊಳ್ತೀರಾ, ಅದ್ರಲ್ಲಿ ಸ್ವಲ್ಪ ಜೋಪಾನವಾಗಿರಿ. ಅದ್ ಬಿಟ್ಟರೆ ತಂದೆ ಆರೋಗ್ಯ, ಆರೋಗ್ಯದ ನೋಡಿಕೊಳ್ಳಿ, ತಂದೆ ಆರೋಗ್ಯನ ನೋಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಪರಿಹಾರ ಅಂತ ಬಂದ್ರೆ ಇವತ್ತು ನೋಡಿ, ಹೆಸರು ಬೇಳೆ ನಾಳೆ ಹೆಂಗು ಆ ಏನಂತೀರಾ, ಶ್ರಾವಣ ಶ್ರಾವಣ ಶನಿವಾರ. ಸೊ ಹೆಸರು ಬೇಳೆಯಲ್ಲಿ ಪಾಯಸವನ್ನ ಮಾಡ್ಕೊಂಡು ಒಂಚೂರು ತಿನ್ನಿ. ಸ್ವೀಟ್ ಮಾಡ್ದಂಗೂ ಇರುತ್ತೆ, ಹೆಸರು ಬೇಳೆನ ಯೂಸ್ ಮಾಡ್ದಂಗೂ ಇರುತ್ತೆ. ಹೆಸರು ಬೇಳೆ ಗಸಗಸೆ ಕೊಬ್ಬರಿ ಎಲ್ಲ ಹಾಕಿ ಚೆನ್ನಾಗಿ ಗಸಗಸೆ ಹೆಸರು ಬೇಳೆ ಪಾಯಸ ಮಾಡ್ಕೊಂಡು ಸ್ವಲ್ಪ ಒಂದ್ ಲೋಟ ಕುಡೀರಿ, ತುಂಬಾ ಚೆನ್ನಾಗಿರ್ತೀರ. ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿಯವ್ರಿಗೆ ಈ ದಿನ ತುಂಬಾ ಚೆನ್ನಾಗಿದೆ. ಕುಟುಂಬದಲ್ಲಿ ಸ್ವಲ್ಪ ಕಿರಿಕಿರಿ ಇರ್ಬೋದು, ಆದ್ರೆ ನಿಮಗ್ ನಿಮ್ಗೆ ತುಂಬಾ ಚೆನ್ನಾಗಿರುತ್ತೆ. ಅಣ್ಣ ತಮ್ಮಂದಿರ ಜೊತೆ ಸ್ವಲ್ಪ ಜೋಪಾನ ಜೋಪಾನವಾಗಿರಿ. ಯಾಕಂದ್ರೆ ಏನೋ ಮಾತಿಗ್ ಮಾತು ಬರ್ಬೋದು, ಸಣ್ಣ ಪುಟ್ಟ ವಿಷಯ ಬರ್ಬೋದು. ತಮ್ಮಂದಿರಾದ್ರೆ ಕ್ಷಮಿಸಿ, ಅಣ್ಣಂದಿರಾದ್ರೆ ಸಾರಿ ಕೇಳಿ ಮುಗ್ದೋಯ್ತು. ಸೊ ಇದೊಂದ್ ಸಣ್ಣ ಒಂದು ಪರಿಹಾರ ಮಾಡ್ಕೊಳ್ಳಿ. ನೀವು ಕಟಕ ರಾಶಿಯವರು ಮೈಗೆ ಎಣ್ಣೆ ಸ್ನಾನ ಮಾಡಿ ನಾಳೆ. ಅಂದ್ರೆ ಮೈಗೆ ಎಣ್ಣೆ ಹಚ್ಕೊಳ್ಳಿ ಹಂಗಲ್ಲ, ಎಣ್ಣೆ ಸ್ನಾನವನ್ನ ಮಾಡಿ ನಾಳೆ ಒಂದಿನ ಬೆಳಿಗ್ಗೆ ಮೈಗೆಲ್ಲ ಎಣ್ಣೆ ಹಚ್ಚಿ, ಅದ್ರಲ್ಲೂ ಎಳ್ಳೆಣ್ಣೆ ಇದ್ರೆ ಒಂಚೂರು ಎಳ್ಳೆಣ್ಣೆಯನ್ನ ಮುಖಕ್ಕೆ ಹಚ್ಕೊಂಡು ಸ್ನಾನ ಮಾಡ್ಕೊಂಡ್ರೆ ತುಂಬಾ ನಿಮ್ ಡೇ ಫುಲ್ಲು ತುಂಬಾ ಚೆನ್ನಾಗಿರುತ್ತೆ ಕಟಕ ರಾಶಿಯವ್ರಿಗೆ. ನೋಡಿ ಸಿಂಹ ರಾಶಿ. ಸಿಂಹ ರಾಶಿಯವ್ರಿಗೆ ಆರೋಗ್ಯದಲ್ಲಿ ಏರುಪೇರು, ಅಂದ್ರೆ ತನಗ್ ತಾನೇ ಆರೋಗ್ಯದಲ್ಲಿ ಏರುಪೇರು. ಅದನ್ನ ಹೇಳ್ತಾ ಬರ್ತಿದ್ದೀನಿ, ಒಂದಿನಕ್ಕೆ ಆರೋಗ್ಯ ಏನು ಸರಿ ಹೋಗೋದಿಲ್ಲ. ಹಾಗಾಗಿ ಇವತ್ತು ಕೂಡ ಆರೋಗ್ಯದಲ್ಲಿ ಸ್ವಲ್ಪ ಆಲಸ್ಯ ಏರುಪೇರು ಇದ್ದೇ ಇರುತ್ತೆ. ಮನಸ್ಸು ಒಂಚೂರು ಏರುಪೇರು, ಮನಸ್ಸು ಕೂಡ ಏರುಪೇರು. ಆರೋಗ್ಯ ಏರುಪೇರು ಅಂದ್ರೆ ಮನಸ್ಸು ಚಂಚಲ, ಅಂದ್ರೆ ಒಂದು ಮನಸ್ಸಿಂದ ಯೋಚನೆ ಮಾಡಲ್ಲ, ಏನೋ ಯೋಚನೆ ಮಾಡಿದ್ರೆ ಇನ್ನೊಂದೇನೋ, ಇನ್ನೊಂದೇನೋ ಯೋಚನೆ ಮಾಡಿದ್ರೆ ಇನ್ನೊಂದೇನೋ. ಮನ್ಸು ಆ ದೇಹ ಇಲ್ಲಿದ್ರು ಮನ್ಸು ಮಾತ್ರ ಓಡ್ತಿರುತ್ತೆ, ನೀರ್ ತರ ಹರಿತಾ ಇರುತ್ತೆ. ಸೊ ಅದನ್ನ ಒಂಚೂರು ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಬೇಕಾಗತ್ತೆ. ಹಣಕಾಸು ಸ್ವಲ್ಪ ವಿಳಂಬ, ಹಣಕಾಸು ಎಲ್ಲ ಸೇರಲ್ಲ ನಿಮ್ಗೆ. ಒಂಚೂರು ಹಣಕಾಸು ವಿಷಯದಲ್ಲಿ ಸ್ವಲ್ಪ ಎಲ್ಲೋ ಕೊಡ್ತೀನಿ ಅನ್ನೋರು ಕೊಡಲ್ಲ, ಅದು ಇವಾಗ ಬಂದೆ, ಆಗ ಬಂದೆ, ಈಗ ಬಂದೆ ಅಂತ ಆಡಿಸ್ತಾನೆ ಇರ್ತಾರೆ. ನೀವು ಕಾಯ್ತಾನೇ ಇರ್ತೀರಾ, ಫೋನ್ ಮಾಡ್ತಾನೆ ಇರ್ತೀರಾ, ಬಂದೆ ಬಂದೆ ಬಂದೆ. ಮೊಬೈಲ್ ಬಂದಿರೋದೇ ಸುಳ್ಳು ಹೇಳಕ್ಕೆ. ಸೊ ಹಣಕಾಸು ವಿಷಯದಲ್ಲಿ ಸ್ವಲ್ಪ ಕಾಯ್ಬೇಕಾಗತ್ತೆ. ಕಾನೂನಿನ ವಿಚಾರದಲ್ಲಿ ಸ್ವಲ್ಪ ತೊಂದರೆ ಜಾಸ್ತಿ ಆಗಿರುತ್ತೆ, ಅದು ನಡೀತಾನೆ ಇರ್ಬೋದು, ಅದನ್ನ ಸ್ವಲ್ಪ ನೋಡ್ಕೊಳ್ಳಿ. ಅದು ಒಂದಿನಕ್ಕೆ ಮುಗಿಯುವಂತ ಕೆಲ್ಸ ಅಲ್ಲ, ಅದಕ್ಕಾಗಿ ನೀವು ಪರಿಹಾರ ಕೂಡ ಮಾಡ್ಕೊಳ್ಬೇಕು. ಏನಪ್ಪಾ ಅಂತಂದ್ರೆ ಬೀದಿ ನಾಯಿಗಳಿಗೆ ಊಟ ಹಾಕೋದು. ಒಂದ್ ಬಿಸ್ಕೆಟ್ ಪ್ಯಾಕೆಟ್ ತಗೊಳ್ಳಿ, ಅಲ್ಲಿ ಓಡಾಡ್ತಿರ್ತವೆ, ಒಂದ್ ಬಿಸ್ಕೆಟ್ ಹಾಕಿ ಒಂದ್ ನಾಯಿ ಬಂದ್ರೆ ಇನ್ನೊಂದ್ ನಾಯಿ ಬಂದೇ ಬರುತ್ತೆ. ಹಾಗೆ ಬಿಸ್ಕೆಟ್ ಹಾಕ್ತಾ ಹೋದಂಗೆ ನಾಯಿ ನಾಯಿ ಮರಿಗಳು ಒಂದಕ್ಕೆರಡು, ಎರಡಕ್ ಮೂರು, ಎರಡಕ್ ನಾಲ್ಕು ಹಿಂಗೆ ಹೆಚ್ಚಾಗ್ತಾ ಹೋಗ್ತವೆ. ಬೀದಿ ನಾಯಿಗಳಿಗೆ ಊಟವನ್ನ ಹಾಕಿ, ಅನ್ನ ಇದ್ರೆ ಅನ್ನ ಹಾಕಿ, ಇಲ್ಲ ಬಿಸ್ಕೆಟ್ ಇದ್ರೆ ಬಿಸ್ಕೆಟ್ ಹಾಕಿ. ಈ ಪರಿಹಾರ ಮಾಡ್ಕೊಂಡ್ರೆ ಸಿಂಹ ರಾಶಿಯವರು ತುಂಬಾ ಚೆನ್ನಾಗಿರ್ತೀರ. ಸೊ ಇದನ್ನೆಲ್ಲ ಬೆಳಗ್ಗೆನೆ ಮಾಡ್ಬಿಡಿ, ಡೇ ಫುಲ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಕನ್ಯಾ ರಾಶಿ. ಕನ್ಯಾ ರಾಶಿಯವ್ರಿಗೆ ಕುಟುಂಬದವ್ರ ಜೊತೆ ಹ್ಯಾಪಿ, ಕುಟುಂಬದವ್ರ ಜೊತೆ ತುಂಬಾ ಚೆನ್ನಾಗಿರ್ತೀರ ಕನ್ಯಾ ರಾಶಿ. ಏನ್ ಬೇಕು ನಿಮ್ಗೆ, ಏನ್ ಇಷ್ಟ, ಶಾಪಿಂಗ್ ಹೋಗಿ, ಬಟ್ಟೆ ತಗೊಳ್ಳಿ, ಹೋಟೆಲ್ಗೆ ಹೋಗಿ ಊಟ ಮಾಡಿ, ಇಲ್ಲ ಫ್ಯಾಮಿಲಿ ಜೊತೆ ಆರಾಮಾಗಿ ಕುತ್ಕೊಂಡು ಟಿವಿ ನೋಡಿ ಮಾತಾಡ್ತಾ ಟೈಮ್ ಸ್ಪೆಂಡ್ ಮಾಡಿ, ತುಂಬಾ ಹ್ಯಾಪಿ. ಮತ್ತೆ ಲಾಭದಲ್ಲಿ ಇರ್ತೀರಾ ಕನ್ಯಾ ರಾಶಿಯವರು. ಏನಾದ್ರೂ ಯಾರಾದ್ರೂ ದುಡ್ಡು ಕೊಟ್ಟಿರ್ತಾರೆ ನಿಮ್ ಕೈಗೆ ಖರ್ಚು ಮಾಡುವಂತ, ಇಲ್ಲ ನೀವೇ ಏನಾದ್ರೂ ಸಂಪಾದನೆ ಮಾಡಿರ್ತೀರಾ, ಯಾವ್ದೋ ಒಂದ್ ಆಫರ್ ಬಂದ್ಬಿಡುತ್ತೆ, ಏನೋ ದುಡ್ಡು, ನಾಳೆ ಕನ್ಯಾ ರಾಶಿಯವರು ದುಡ್ಡನ್ನ ನೋಡ್ತೀರಾ ಅಂತ ಹೇಳ್ಬೋದು. ಆರೋಗ್ಯದ ಕಡೆ ಗಮನ ಇರ್ಲಿ. ಆರೋಗ್ಯದ ವಿಚಾರ ಅಂತ ಬಂದಾಗ ಸ್ವಲ್ಪ ನಿಮ್ ಕಡೆ ನಿಮ್ಗೆ ಗಮನ ಇರ್ಲಿ ಅಂತ ಹೇಳ್ತೀನಿ. ಕಾನೂನು ಸಮಸ್ಯೆಗಳಿಂದ ಏನಾದ್ರೂ ಕಾನೂನು ಸಮಸ್ಯೆಗಳಿಂದ ಬಳಲ್ತಾ ಇದ್ರೆ ಹೊರಗಡೆ ಬರ್ತೀರಾ, ಕಾನೂನು ಸಮಸ್ಯೆಯಿಂದ ಹೊರಗಡೆ ಬರ್ತೀರಾ. ಇವತ್ತು ನಿಮ್ದೇ ದಿನ, ಕನ್ಯಾ ರಾಶಿಯವ್ರದೇ ದಿನ. ಯಾಕಂದ್ರೆ ಹ್ಯಾಪಿ ಡೇ ಅಂತ ಬಂದಾಗ ಅವ್ರದೇ ದಿನ ಆಗಿರುತ್ತೆ. ಸೊ ನೀವೇನ್ ಮಾಡ್ತೀರಾ ಅಂದ್ರೆ ಹಾಲಿನಿಂದ ಮಾಡಿರುವಂತಹ ಸ್ವೀಟ್ ಏನಾದ್ರೂ ಮನೇಲೇ ಇದ್ರೆ ಹ್ಯಾಪಿ ಆಗಿದ್ರೆ ಒಂಚೂರು ಶಾವ್ಗೆ ಪಾಯಸ ಮಾಡ್ಕೊಳ್ಳೋದು, ಇಲ್ಲ ಹಾಲನ್ನ ಕಾಯಿಸಿ ಅದಕ್ಕೇನು ರಬ್ಡಿ ಆತರ ನಿಮ್ಗೆ ಏನ್ ಬರುತ್ತೋ ಅದನ್ನ ಯೂಸ್ ಮಾಡ್ಕೊಂಡು ಹಾಲಿನಿಂದ ಸ್ವೀಟ್ ಮಾಡ್ಕೊಂಡ್ ಕುಡೀರಿ. ಏನೂ ಆಗಿಲ್ವಾ ಒಂಚೂರು ಬಾದಾಮಿ ಗಸಗಸೆ ರುಬ್ಬಿ ಅದನ್ನೇ ಬಾದಾಮಿ ಹಾಲನ್ನ ಮಾಡ್ಕೊಂಡ್ ಕುಡೀರಿ. ಸೊ ಈ ತರ ಒಂದು ರೆಮಿಡಿ ಮಾಡ್ಕೊಳ್ಳಿ. ಈ ರೆಮಿಡಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಒಂದು ಹ್ಯಾಪಿನೆಸ್ ಇನ್ನ ಜಾಸ್ತಿ ಆಗ್ತಾ ಹೋಗುತ್ತೆ. ಮುಂದಿನ ರಾಶಿ ತುಲಾ ರಾಶಿ. ತುಲಾ ರಾಶಿಯವರಿಗೆ ಈ ದಿನ ತುಂಬಾ ಚೆನ್ನಾಗಿದೆ. ಮನೆಯಲ್ಲಿ ಸ್ವಲ್ಪ ಕಿರಿಕಿರಿ, ಅದ್ ಬಿಟ್ರೆ ಹಿರಿಯರ ಆಶೀರ್ವಾದ, ಹಿರಿಯರ ಬ್ಲೆಸ್ಸಿಂಗು ತುಂಬಾ ಇರುತ್ತೆ ನಿಮ್ಗೆ. ಹಿರಿಯರ ಆಶೀರ್ವಾದ ತಗೊಳ್ಳಿ. ಯಾಕಂದ್ರೆ ಆ ನಮ್ಮ ಮೊದಲನೇ ದೇವರು ತಾಯಿ ತಂದೆ ಅಂತ ಹೇಳ್ತೀವಿ, ಗುರುಗಳು ಅಂತ ಹೇಳ್ತೀವಿ, ಆಮೇಲೆ ದೇವ್ರನ್ನ ಮುಗಿತೀವಿ. ಸೊ ಹಂಗಾಗಿ ನಿಮ್ಮ ಆಶೀರ್ವಾದ ನಿಮ್ಗೆ ಹಿರಿಯರು ಗುರುಗಳಿಂದ, ನಿಮ್ಮ ತಾಯಿ ತಂದೆಯಿಂದ ಆಶೀರ್ವಾದ ನಿಮ್ಗೆ ಸಿಕ್ಕತ್ತೆ, ಸಿಗ್ಲಿ. ಹಾಗೆ ಪ್ರೀತಿ ಪಾತ್ರರಿಂದ ಖುಷಿಯಾಗಿರ್ತೀರಿ. ಅಂದ್ರೆ ನೀವು ತುಂಬಾ ಯಾರನ್ನಾದ್ರೂ ಇಷ್ಟಪಟ್ಟಿದ್ರೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದಾಗ ತುಲಾರಾಶಿಯವರು ತುಂಬಾ ಹ್ಯಾಪಿ ಆಗಿರ್ತೀರಾ, ಆಯ್ತಾ? ನಿಮ್ ಮನೆಯವ್ರಿಗಿಂತ ನಿಮ್ಗೆ ತುಂಬಾ ಇಷ್ಟ ಆಗಿರೋರ್ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಿ ಮಾಡೇ ಮಾಡ್ತೀರಾ, ತುಂಬಾ ತುಂಬಾ ಹ್ಯಾಪಿ ಆಗಿರ್ತೀರಾ ಅಂತ ಹೇಳ್ಬೋದು. ಸೊ ನಿಮ್ಗೆ ಪರಿಹಾರ ಅಂತ ಬಂದಾಗ ನೋಡಿ, ರಾಹುಗೆ ಸಂಬಂಧಪಟ್ಟಂತಹ ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ. ಏನು ಇಲ್ಲ, ಸಿಂಪಲ್. ಬೆಳ್ಳುಳ್ಳಿ ಒಂದೆರಡು ಬೆಳ್ಳುಳ್ಳಿ ತಗೊಳ್ಳಿ, ಯಾರಿಗಾದ್ರೂ ಕೊಡಿ, ನಿಮ್ ಮನೆ ಪಕ್ಕದವ್ರಿಗೋ ನಿಮ್ ಕುಟುಂಬದವ್ರಿಗೋ, ಇಲ್ಲ ನಿಮ್ ಶಕ್ತಿ ಇದೆ ಒಂದ್ ಕಾಲ್ ಕೆಜಿ ಬೆಳ್ಳುಳ್ಳಿ ಕೊಡ್ಸಿ ಯಾರಿಗಾದ್ರೂ. ಇದನ್ ಮಾಡಿ ನೋಡಿ, ರೆಮಿಡಿ ಸಿಕ್ಕಾಪಟ್ಟೆ ನಿಮ್ಗೆ ಪಾಸಿಟಿವ್ ಆಗತ್ತೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವ್ರಿಗೆ ಮನಸ್ಸು ಚಂಚಲ. ಇವತ್ತು ಮನಸ್ಸು ಚಂಚಲ, ಚಂದ್ರ ಓಡ್ತಿರ್ತಾನೆ, ಎಲ್ಲೂ ನಿಲ್ಲಲ್ಲ, ಇನ್ನ ಕತ್ಲೆ ಆಗಿರಲ್ಲ, ಬೆಳಗ್ಗೆನೆ ರಾತ್ರಿ ತರ ಆಗಿರುತ್ತೆ ನಿಮ್ಗೆ. ಹಾಗಾಗಿ ವೃಶ್ಚಿಕ ರಾಶಿಯವ್ರಿಗೆ ಸ್ವಲ್ಪ ನೋಡ್ಕೊಳ್ಳಿ, ಮನಸ್ಸು ಓಡ್ತಾ ಇರುತ್ತೆ, ಮನಸ್ಸು ಚಂಚಲ, ಅದನ್ನ ಹರಿಯಕ್ಕೆ ಬಿಡ್ಬೇಡಿ. ಹಾಗೆ ಕುಜ ತುಂಬಾ ಚೆನ್ನಾಗಿರೋದ್ರಿಂದ ನಿಮ್ಗೆ ಆ ಹಣದ ವಿಚಾರದಲ್ಲೆಲ್ಲ ತುಂಬಾ ಧನ ಆಗಮನ ಆಗತ್ತೆ. ಮತ್ತೆ ನಿಮ್ಗೆ ಪ್ರಾಪರ್ಟಿ ಅದು ಇದು ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಪ್ರಾಪರ್ಟಿ ವಿಚಾರದಲ್ಲಿ ಸ್ವಲ್ಪ ತೊಂದ್ರೆ ವೃಶ್ಚಿಕ ರಾಶಿಯವ್ರಿಗೆ. ಏನಾದ್ರೂ ಒಂಚೂರು ಹ್ಮ್ ಏನಪ್ಪಾ ಅಂತಂದ್ರೆ ಆ ಸಣ್ಣ ಮಾತುಕತೆಗಳು ಅಥವಾ ಲಾಭದಲ್ಲೇ ಇರ್ತೀರಾ, ಲಾಭ ಇಲ್ಲ ಅಂತ ಹೇಳಿಲ್ಲ, ಲಾಭದಲ್ಲೇ ಇರ್ತೀರಾ. ಈ ಸಣ್ಣ ಒಂದು ಮಾತುಕತೆಯಲ್ಲಿ ಎಲ್ಲೋ ಮನಸ್ತಾಪ ಆಗೋದು, ಅದು ಭೂಮಿ ವಿಚಾರ ಆಗಿರ್ಬೋದು ಅಥವಾ ಮನೆ ವಿಚಾರ ಆಗಿರ್ಬೋದು, ಏನೋ ಒಂದ್ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಎಲ್ಲೋ ಒಂದ್ ಎಳೆಯಲ್ಲಿ ಮನಸ್ಸು ಸ್ವಲ್ಪ ನೆಮ್ಮದಿಗೆಡುತ್ತೆ ಅಂತ ಹೇಳ್ಬೋದು. ಹಾಗೆ ಪರಿಹಾರ ಅಂತ ಬಂದಾಗ ನೋಡಿ, ತೆಂಗಿನಕಾಯಿ ಬೆಲ್ಲ, ತೆಂಗಿನಕಾಯಿ ಒಡೆದಿರ್ತೀರಾ ದೇವ್ರ ಪೂಜೆಗೆ, ಅದನ್ನ ಪೀಸ್ ಮಾಡ್ಕೊಂಡು ಬೆಲ್ಲ ಸೇರ್ಸಿ ಅದನ್ನ ತಿನ್ನಿ. ತೆಂಗಿನಕಾಯಿ ಬೆಲ್ಲ ಮಿಕ್ಸ್ ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರ್ತೀರಾ, ತುಂಬಾ ಪಾಸಿಟಿವ್ ಆಗುತ್ತೆ. ನಿಮ್ ಜೊತೆ ಇರೋರ್ಗು ಸ್ವಲ್ಪ ಕೊಡಿ, ನಿಮ್ ಮನೇಲಿರೋರ್ಗು ಸ್ವಲ್ಪ ಕೊಡಿ. ಆದ್ರೆ ಟೇಸ್ಟ್ ನೋಡಿದ್ರೆ ಮನೇಲಿರೋರೆಲ್ಲ ಬಿಡಲ್ಲ, ಇನ್ನೊಂದ್ಸತಿ ಕೊಡು ಅಂತಾರೆ. ಸೊ ಇದನ್ ಮಾಡ್ಕೊಂಡಾಗ ನೀವು ಈ ಏನು ನೀವು ಈ ತೊಂದ್ರೆಯಲ್ಲಿ ಸಿಕ್ಕಾಕೊಂಡಿರ್ತೀರಾ, ಇದರಿಂದ ಹೊರಗಡೆ ಬರ್ತೀರಿ. ಮುಂದಿನ ರಾಶಿ ಧನುರ್ ರಾಶಿ. ಧನುರ್ ರಾಶಿಯವರಿಗೆ ಇವತ್ತಿನ ದಿನ ತುಂಬಾ ಚೆನ್ನಾಗಿದೆ. ಕೆಲವೊಂದು ವಿಚಾರದಲ್ಲಿ ಕಿರಿಕಿರಿ, ಯಾವ್ದೋ ಒಂದೊಂದು ವಿಚಾರದಲ್ಲಿ ಕಿರಿಕಿರಿ ಆಗ್ತಾ ಇರುತ್ತೆ. ಅದು ಹೊರಗಡೆ ಆಗಿರ್ಬೋದು, ನಿಮ್ಮ ಕೆಲ್ಸದ ವಿಚಾರದಲ್ಲಾಗಿರ್ಬೋದು, ನಿಮ್ಮ ಸಂಸ್ಥೆಯಲ್ಲಾಗಿರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಆತರ ಏನಿರೋದಿಲ್ಲ, ಮನೆಯಲ್ಲಿ ಚೆನ್ನಾಗಿರ್ತೀರಾ. ಮತ್ತೆ ಓಡಾಟ ಜಾಸ್ತಿ ಇವತ್ತು ನಿಮ್ಗೆ. ಹ್ಮ್ ಧನುರಾಶಿಯವರಿಗೆ ಕೆಲ್ಸದ ಕಾರ್ಯಕ್ರಮದಲ್ಲೂ ಓಡಾಡ್ತಿರ್ತೀರಾ, ಕೆಲ್ಸದ ವಿಚಾರದಲ್ಲಿ ಓಡಾಡೋದು, ಕೆಲ್ಸಕ್ಕೆ ಸಂಬಂಧಪಟ್ಟದಲ್ಲಿ, ಅಥವಾ ಇಲ್ಲಿ ಏನಾದ್ರೂ ಯಾವ್ದಾದ್ರು ಒಂದು ಕಾಗದ ಪತ್ರಗಳ ಒಂದು ಇದ್ರಿಂದನೂ ಓಡಾಡ್ತಾ ಇರೋದು, ಈ ತರ ಓಡಾಡ್ಕೊಂಡು ಮಾಡುವಂತ ಕೆಲ್ಸ ಜಾಸ್ತಿ ಇರುತ್ತೆ. ಏನೂ ಇಲ್ವಾ, ಸುಮ್ನೆ ಎಲ್ಲೋ ಬರಕ್ ಹೇಳ್ತಾರೆ, ಅಲ್ಲಿ ಹೋಗ್ತೀರಾ, ಅಲ್ಲಿ ಯಾರು ಸಿಕ್ಕಲ್ಲ, ಇನ್ನೊಂದ್ ಕಡೆ ಹೋಗ್ತೀರಾ, ಇಲ್ಲಿ ಯಾರು ಸಿಕ್ಕಲ್ಲ, ಇನ್ನೊಂದ್ ಕಡೆ ಹೋಗ್ತೀರಾ, ಹೀಗೆ ಓಡಾಡ್ತಾನೇ ಇರ್ತೀರಾ ನಾಳೆ. ಸೊ ಅದನ್ನ ಆ ಅದಕ್ಕೆ ನೀವು ಫಸ್ಟ್ ಪ್ಲಾನ್ ಮಾಡ್ಕೊಂಡ್ಬಿಡ್ಬೇಕು ಅಂತ ಹೇಳ್ತೀನಿ. ಸೊ ಅದ್ ಬಿಟ್ರೆ ನಿಮ್ಗೆ ಏನಪ್ಪಾ ನಿಮ್ಗೆ ರೆಮಿಡಿ ಅಂತ ಬಂದಾಗ, ನಿಮ್ಗೆ ರೆಮಿಡಿ ಏನಾಗುತ್ತೆ ಅಂದ್ರೆ ಆ ದಿನದ್ದೇ ಅಂತಲ್ಲ, ನಿಮಗ್ ನೀವು ಪಾಸಿಟಿವ್ ಆಗ್ತಾ ಹೋಗ್ತೀರಾ ಇದನ್ ಮಾಡ್ತಾ ಬಂದಾಗ. ನೋಡಿ, ಹಸುಗೆ ಹುರುಳಿ ಕಾಳನ್ನ ತಿನ್ನಿಸ್ಬೇಕು. ಹುರುಳಿ ಕಾಳು ಅಂದ್ರೆ ತಗೊಂಡೋಗಿ ಅಂಗಡಿಯಲ್ಲಿ ತಗೊಂಡ್ ಹಂಗೆ ತಿನ್ನು ತಿನ್ನು ಅಂತ ಹಸುಗ್ ತಿನ್ಸೋದಲ್ಲ. ಹಸುಗಾಗ್ಲಿ ಪಕ್ಷಿಗಳಿಗಾಗ್ಲಿ ಇವತ್ತು ಹಿಂದಿನ ದಿನ ರಾತ್ರಿ ಹುರುಳಿ ಕಾಳನ್ನ ನೆನೆಸಿ, ಅದು ಬೆಳಗ್ಗೆ ಅಥವಾ ನೀವು ಬೆಳಗ್ಗೆನೆ ನೆನ್ಸಿ ಒಂದ್ ಇಡೀ ಹುರುಳಿ ಕಾಳನ್ನ ನೆನ್ಸಿ, ಅದು ನೆಂದಿರೋ ಹುರುಳಿ ಕಾಳನ್ನ ಸಾಯಂಕಾಲ ಅಷ್ಟರಲ್ಲಿ ನೀವು ಹಸು ಕೊಡ್ಬೋದು, ಇಲ್ಲ ಪಕ್ಷಿಗಳಿಗೆ ಹಾಕ್ಬೋದು, ಅದು ನಿಮ್ ಇಷ್ಟ. ಸೊ ನೆನೆಸಿರೋ ಹುರುಳಿಕಾಳು ಅದನ್ನ ತಿನ್ಸಿ, ಅಥವಾ ಬೇಯಿಸಿರೋ ಹುರುಳಿಕಾಳನ್ನಾದ್ರೂ ತಿನ್ಸಿ. ಯಾಕಂದ್ರೆ ನಮ್ಮ ಒಂದು ಪರಿಹಾರಕ್ಕೆ ಪಕ್ಷಿಗಳಿಗೂ ಪ್ರಾಣಿಗಳಿಗೂ ಹಾನಿ ಆಗ್ಬಾರ್ದು, ಅವು ಕೂಡ ತುಂಬಾ ಚೆನ್ನಾಗಿರ್ಬೇಕು. ಹಾಗಾಗಿ ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ತಾಯಿಯ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಏರುಪೇರಾಗಿರುತ್ತೆ. ತಾಯಿಯ ಆರೋಗ್ಯವನ್ನ ನೋಡ್ಕೊಳ್ಳಿ. ಹಾಗೆ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಜೋಪಾನ. ಅಂದ್ರೆ ಮಕ್ಳು ಏನ್ ಮಾಡ್ತಿದ್ದಾರೆ, ಓದ್ತಿದಾರಾ ಇಲ್ವಾ, ಕಾಲೇಜ್ಗೆ ಹೋಗ್ತಿದಾರಾ, ಸ್ಕೂಲ್ಗೆ ಹೋಗ್ತಿದಾರಾ, ಕೆಲ್ಸಕ್ಕೆ ಹೋಗ್ತಿದಾರಾ, ಹೀಗೆ ಸ್ವಲ್ಪ ಗಮನ ಇಟ್ಟು ಮಕ್ಕಳನ್ನ ವಿಚಾರಿಸ್ಕೊಳ್ಳಿ. ಹಾಗೆ ವಿನಾಕಾರಣ ವಾದ ಬೇಡ, ಅದು ವಿಕೋಪಕ್ಕೆ ತಿರುಗುತ್ತೆ. ಅಂದ್ರೆ ಯಾರ್ ಜೊತೆನಾದ್ರೂ ಮಾತಾಡ್ತಾ ಮಾತಾಡ್ತಾ ಜಗಳಕ್ಕೆ ಹೋಗ್ಬಿಡ್ತೀರಾ, ಜಗಳ ಆಗ್ಬಿಡುತ್ತೆ. ಮನೇಲೆ ಅಷ್ಟೇ ಕುತ್ಕೊಂಡ್ ಮಾತಾಡ್ತಾ ಇರ್ತೀರಾ, ಅದೆಲ್ಲೋ ಜಗಳಕ್ಕೆ ಹೋಗ್ಬಿಡ್ಬೋದು, ಮಾತಾಡಿ ಮಾತಾಡಿ ವಾದ ವಿವಾದ ಆಗ್ಬಿಡುತ್ತೆ. ಹಾಗಾಗಿ ಅದನ್ನ ಒಂಚೂರು ನೋಡ್ಕೊಳ್ಳಿ. ಅದ್ ಬಿಟ್ರೆ ಇನ್ನೇನಿಲ್ಲ, ನೀವು ಪರಿಹಾರ ಅಂತ ಬಂದಾಗ ಬೆಳಿಗ್ಗೆ ದೇವ್ರ ದೇವ್ರ ಪೂಜೆ ಮಾಡಿ, ದೇವ್ರನ್ನ ನಮಸ್ಕಾರ ಮಾಡಿ, ಸ್ನಾನ ಮಾಡಿ, ದೇವ್ರನ್ನ ನಮಸ್ಕಾರ ಮಾಡ್ತಿರೋ ಇಲ್ಲ ಹಿರಿಯರಿಗೆ ನಮಸ್ಕಾರ ಮಾಡ್ತಿರೋ ಅದು ನಿಮಗ್ ಸೇರಿದ್ದು. ಅದಾದ್ಮೇಲೆ ಒಂದು ಎರಡು ಸ್ಪೂನು ಜೇನುತುಪ್ಪವನ್ನ ತಿನ್ನಿ. ಎರಡು ಸ್ಪೂನ್ ಜೇನುತುಪ್ಪವನ್ನ ಸೇವಿಸಿದಾಗ ನಿಮ್ಮ ಈ ಏನು ಏರುಪೇರಿರುತ್ತೆ, ನಿಮ್ಮ ಮನೆಯಲ್ಲಿ ಏನ್ ನಾನು ಹೇಳ್ದೆ ಅದೆಲ್ಲ ಕೂಡ ಇವತ್ತು ಕಂಟ್ರೋಲ್ ಆಗುತ್ತೆ ನಿಮ್ಗೆ. ಆ ಜೇನುತುಪ್ಪ ಒಳಗೋಗಿದ ತಕ್ಷಣ ಆ ಒಂದು ರೆಮಿಡಿ ಮಾಡ್ಕೊಂಡಾಗ ನಿಮ್ಗೆ ಆ ಒಂದು ಗ್ರಹದಿಂದ ನಿಮ್ಗೆ ಎಲ್ಲವೂ ನಿಮ್ಗೆ ಕಂಟ್ರೋಲ್ ಅಲ್ಲಿ ಬರುತ್ತೆ, ಕಂಟ್ರೋಲ್ ಬರುತ್ತೆ. ಹಾಗಾಗಿ ಈ ರೆಮಿಡಿಯನ್ನ ತಪ್ಪದಿರ ಮಕರ ರಾಶಿಯವ್ರು ಮಾಡ್ಕೊಳ್ಳಿ. ಮುಂದಿನ ರಾಶಿ ಕುಂಭರಾಶಿ.
ಕುಂಭರಾಶಿಯವರಿಗೆ ತುಂಬಾ ಲಾಭದ ದಿನ ಅಂತ ಹೇಳ್ಬೋದು. ಈ ದಿನ ತುಂಬಾ ಲಾಭ ಇರುತ್ತೆ, ನಿಮ್ಗೆ ನಿಮ್ದೇ ಆದ ದಿನ ಆಗಿರುತ್ತೆ. ತಾಯಿಯ ಆರೋಗ್ಯದಲ್ಲಿ ಜೋಪಾನ, ತಾಯಿಯ ಆರೋಗ್ಯದ ಬಗ್ಗೆ ನೋಡ್ಕೊಳ್ಳಿ. ಕುಂಭರಾಶಿಯವರು ಎಲ್ಲೋ ಇರ್ತೀರಾ, ಎಲ್ಲೇ ದೂರದಲ್ಲಿದ್ರು ಒಂದು ಕಾಲ್ ಮಾಡಿ ನಿಮ್ಮ ತಾಯಿಯಂದಿರ್ನ ವಿಚಾರಿಸಿ. ಹಾಗೆ ಹತ್ರ ಇದ್ದಾಗ ಜಸ್ಟ್ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಅವ್ರನ್ನ ನೋಡಿ ಮಾತಾಡ್ಸಿ. ಇದನ್ನ ಒಂಚೂರು ಕುಂಭರಾಶಿಯವ್ರು ಮಾಡ್ಕೊಳ್ಬೇಕಾಗತ್ತೆ. ಮತ್ತೆ ಮುಖ್ಯವಾಗಿ ಕುಂಭರಾಶಿಯವರು ಅಡುಗೆ ಮನೆಯಲ್ಲಿ ಇವತ್ತು ಜಗಳ. ಅಡುಗೆ ಮನೆಯಲ್ಲಿ ಅಂದ್ರೆ ಮನೆಯಲ್ಲಿ ಎಲ್ಲಾರು ಹೆಂಗಸರು ಸೇರೋದೆಲ್ಲಪ್ಪ ಅಂದ್ರೆ, ಮನೇಲಿ ಇವಾಗ ತುಂಬಾ ಜನ ಇರ್ತೀರಾ, ಹೆಂಗಸರೆಲ್ಲ ಸೇರೋದೆಲ್ಲಪ್ಪ ಅಂದ್ರೆ ಅಡುಗೆ ಮನೆಯಲ್ಲಿ. ಒಂದ್ ಮನೆ ಒಂದ್ ಮನೇಲಿ ತಾಯಿ ಮಗಳೇ ಇರ್ಬೋದು, ಅಥವಾ ಅತ್ತೆ ಸೊಸೆ ಇರ್ಬೋದು, ಅಥವಾ ನಾದ್ನೀರ್ ಇರ್ಬೋದು. ಹೀಗೆ ಅಡುಗೆ ಮನೆಯಲ್ಲಿ ಸೇರಿದಾಗ ಹೆಂಗಸರ ಮಧ್ಯೆ ಜಗಳ ಆಗುವಂತ ಒಂದು ಚಾನ್ಸಸ್ ಕುಂಭರಾಶಿಯವ್ರಿಗಿರುತ್ತೆ. ಸೊ ಅವ್ರ ಏನಪ್ಪಾ ಮಾಡ್ಬೇಕು? ಜಗಳ ಮಾಡ್ಬಾರ್ದು, ಮಾತನ್ನ ಕಮ್ಮಿ ಮಾಡ್ಬೇಕು. ಏನಪ್ಪಾ ಇದಕ್ಕೆ ಇದು ಪರಿಹಾರ ಅಂತಂದ್ರೆ ಒಂದು ರೆಮಿಡಿ. ಬಟ್ ಲಾಭದ ದಿನ ಇವತ್ತು ಕುಂಭರಾಶಿಯವ್ರಿಗೆ. ರೆಮಿಡಿ ಏನಪ್ಪಾ ಅಂದ್ರೆ, ಮನೆಯಲ್ಲೇ ನೀವು ಬೆಳಿಗ್ಗೆ ಹೊಂಬಾಳೆ ಇಟ್ಬಿಟ್ಟು ಪೂಜೆ ಮಾಡ್ಬಿಡಿ. ಮನೆಯಲ್ಲಿ ಹೊಂಬಾಳೆ ಇಟ್ಟು ಪೂಜೆ ಮಾಡೋದ್ರಿಂದ ತುಂಬಾ ಪಾಸಿಟಿವ್ ಆಗಿರುತ್ತೆ. ಅಥವಾ ನಿಮ್ಮ ಹೊಸಲಿಗೆ ನಮಸ್ಕಾರ ಮಾಡ್ಕೊಳ್ಳಿ. ನೀವು ಹೊಸಲಿಗೆ ನಮಸ್ಕಾರ ಮಾಡಿ ಪೂಜೆ ಮಾಡಿ, ಒಂದೆರಡು ಕಡ್ಡಿ, ಒಂಚೂರು ಅರ್ಶಿನ ಕುಂಕುಮ ಇಟ್ಟು ಒಂದೆರಡು ಕಡ್ಡಿ ಬೆಳಗಿದ್ರು ಆಯ್ತು. ನಾರ್ಮಲ್ ಆಗಿ ಎಲ್ರು ಮಾಡ್ತೀರಾ. ಸ್ಪೆಷಲ್ ಆಗಿ ಹೊಸಲನ್ನ ಮುಟ್ಟಿ ನಮಸ್ಕಾರ ಮಾಡಿ, ಅಥವಾ ಹೊಂಬಾಳೆ ತಂದು ನಿಮ್ಮ ಮನೇಲಿ ಇಟ್ಟು ಪೂಜೆ ಮಾಡಿ ಅಂತ ಹೇಳ್ತೀನಿ. ಕೊನೆಯ ರಾಶಿ ಕೊನೆಯ ರಾಶಿ ಮೀನ ರಾಶಿ. ಮೀನ ರಾಶಿಗೆ ಈ ದಿನ ತುಂಬಾ ಚೆನ್ನಾಗಿದೆ. ಆದ್ರೆ ತಾಯಿಯಿಂದ ಉಡುಗೊರೆ ನಿಮ್ಗೆ, ನಿಮ್ ತಾಯಿ, ನಿಮ್ ಚಿಕ್ಕಮ್ಮ, ನಿಮ್ಮ ಆಂಟಿ ಯಾರಾದ್ರೂ ನಿಮ್ಗೆ ಒಂದು ಉಡುಗೊರೆ ಮೂಲಕ ಏನಾದ್ರೂ ನಿಮ್ಗೆ ಕೊಡ್ಬೋದು. ಕೊಟ್ರು ಆಯ್ತು, ಕೊಟ್ಟಿಲ್ಲ ಅಂದ್ರೂ ಆಯ್ತು, ಅವ್ರ ಮಾತೆ ನಿಮ್ಗೆ ಬ್ಲೆಸ್ಸಿಂಗ್ಸ್. ಮತ್ತೆ ಇನ್ನೊಂದು ಮುಖ್ಯವಾದ ವಿಚಾರ ಅಂತಂದ್ರೆ, ಯಾರಿಗಾದ್ರೂ ಮೀನರಾಶಿಯವರು ರಹಸ್ಯನ ಏನಾದ್ರೂ ಹೇಳಿದ್ರೆ, ನಿಮ್ಮ ಸೀಕ್ರೆಟ್ ಆಗಿರ್ಬೋದು, ನಿಮ್ಮ ಕೆಲ್ಸದ ವಿಚಾರ ಆಗಿರ್ಬೋದು, ಅಥವಾ ಯಾರ ಯಾರ್ದೋ ವಿಚಾರನ ಆಗಿರ್ಬೋದು, ಅದನ್ನ ಹೇಳಿದ್ರೆ ಆ ವಿಚಾರ ಇವತ್ತು ಬಯಲ್ ಮಾಡ್ಬಿಡ್ತಾರೆ. ಅದು ಜೋಪಾನವಾಗಿರ್ಲಿ. ಇವತ್ತು ಕೂಡ ಯಾರಿಗೂ ನೀವೇನನ್ನು ಹೇಳಕ್ ಹೋಗ್ಬೇಡಿ. ಸೊ ಎಲ್ಲೋ ಯಾವತ್ತೋ ಮಾತಾಡಿರೋ ವಿಚಾರನ ಇವತ್ತು ಬಯಲು ಮಾಡಿ ನಿಮ್ಮನ್ನ ಒಂಥರ ಇಕ್ಕಟ್ಟಿಗೆ ಸಿಕ್ಸಾಕ್ಬಿಡ್ತಾರೆ. ಈ ಒಂದು ವಿಷಯದಲ್ಲಿ ತುಂಬಾ ಜೋಪಾನವಾಗಿರಿ ಅಂತ ಹೇಳ್ತೀನಿ. ಇದಕ್ಕೆ ಪರಿಹಾರ ಅಂತ ಬಂದಾಗ ಏನು ಇಲ್ಲ, ಸಿಂಪಲ್ ಅಂದ್ರೆ ಸಿಂಪಲ್. ಮೀನರಾಶಿಯವ್ರಿಗೆ ಆ ಏನ್ ಹೇಳ್ತೀವಿ, ಡಾಕ್ಟರ್ ಹೇಳಿದ್ದು ಅದೇ, ರೋಗಿ ಬಯಸಿದ್ದು ಅದೇ ಅಂತಂದ್ರೆ ಏನಪ್ಪಾ ಅಂದ್ರೆ ಹಾಲು ಅನ್ನ ಊಟ ಮಾಡೋದು. ಯಾರಿಗೆಲ್ಲ ಹಾಲು ಅನ್ನ ಊಟ ಮಾಡಕ್ಕಾಗತ್ತೆ ಅವರೆಲ್ಲ ಹಾಲು ಅನ್ನವನ್ನ ಊಟ ಮಾಡ್ಬೋದು. ಯಾರಿಗೆ ಹಾಲು ಸೇರಲ್ಲ ಅವ್ರು ಹಾಲನ್ನ ಕುಡಿಬೋದು. ಯಾರ್ ಸೇರಲ್ಲ ಅನ್ನೋರು ಒಂಚೂರು ಮೊಸರು ಹಾಕೊಂಡು ಮಜ್ಜಿಗೆ ಹಾಕೊಂಡು ಊಟ ಮಾಡ್ಬೋದು. ಸೊ ಈ ಒಂದು ರೆಮಿಡಿನ ಮಾಡ್ಕೊಂಡ್ರೆ ಮೀನ ರಾಶಿಯವರು ತುಂಬಾ ಚೆನ್ನಾಗಿರ್ತೀರಿ ಅಂತ ಹೇಳ್ಬೋದು. ಹಾಗೆ ಈ ಎಲ್ಲ ರಾಶಿ ಹನ್ನೆರಡು ರಾಶಿಗಳವರು ಕೂಡ ಇವತ್ತಿನ ದಿನ ನಾನು ಹೇಳಿರೋಂತ ರೆಮಿಡಿನ ಮಾಡ್ಕೊಳ್ತಾ ಬನ್ನಿ, ಮಾಡ್ತಾ ಬನ್ನಿ. ಅದನ್ನ ಆದಷ್ಟು ಬೆಳಗ್ಗೆನೆ ಮಾಡ್ಬಿಡಿ. ನಿಮ್ ಡೇ ಫುಲ್ಲು ತುಂಬಾ ಹ್ಯಾಪಿಯಾಗಿರುತ್ತೆ, ತುಂಬಾ ಚೆನ್ನಾಗಿರ್ತೀರಾ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾಳಿನ ಸಂಚಿಕೆಯಲ್ಲಿ ಮತ್ತಷ್ಟು ರಾಶಿಗಳ ಬಗ್ಗೆ, ಅದರ ಪರಿಹಾರಗಳ ಬಗ್ಗೆ ಮಾತಾಡ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.